ನೋಡಿ, ಇನ್ನೊಬ್ರು ಹಾಕಿದ್ದಾರೆ, "Now I have given endorsement to court which is pending from 2021. Again till one Manivanna has to come there to get solution." ಇದರಲ್ಲಿ ಎಷ್ಟು ಚೆನ್ನಾಗಿ ಅರ್ಥ ಇದೆ ನೋಡಿ. So I also read BDA is working 24/7. Incredible to your journey and effort. Never ever this can happen. Definitely this will create history irrespective of government. ಇನ್ನೊಬ್ರು ಹಾಕಿದ್ದಾರೆ, "For sure if you constructing to a house is in my destiny, my first ಗೃಹ ಪ್ರವೇಶ invitation will be to you. While I type this, tears scroll my eyes." ಏನ್ರಿ ಇದು? ನಮ್ಮ ಫೈಲ್ಗಳು, ನಮ್ಮ ಏನೋ ಒಂದು ಫೈಲ್ಗಳಾಗಿರ್ಬೋದು, ನಮ್ಮ ಜಮೀನಿನ ಫೈಲ್ ಆಗಿರ್ಬೋದು, ನಮ್ಮ ಫ್ಲಾಟ್ ಫೈಲ್ ಆಗಿರ್ಬೋದು, ಯಾವುದೂ ಕೂಡ ನಮ್ಗೆ 2021, 3 ವರ್ಷದಿಂದೇನೋ 5 ವರ್ಷದಿಂದನೋ ಯಾವುದು ಮೂವ್ ಆಗಿರಲಿಲ್ಲ. ಬಟ್ ಇವಾಗ ಮಣಿವಣ್ಣ ಸರ್ ಬಂದು ಮೂವ್ ಆಗಿದೆ. ನಾನು ನಮ್ಮನೆ ಗೃಹ ಪ್ರವೇಶಕ್ಕೆ ಅವ್ರನ್ನ ಕರಿತೀನಿ. ಎಲ್ಲರೂ ಎಷ್ಟು ಅದ್ಭುತವಾಗಿ ಕಮೆಂಟ್ಗಳನ್ನ ಹಾಕಿದ್ದಾರೆ.